ಹಾಂ, ರೊಟ್ಟಿ ಒಣಗಿ. ಯಾವ ಊರು ನಿಂದು? ಹಾಂ, ಹೊಸಪೇಟ. ಏನು ಬೇಕು ನಿನಗೆ? ಸ್ವೀಟ್ ಬೇಕಾ? ಮತ್ತು ಅನ್ನ ಬೇಕಾ? ಸಾಂಬಾರು, ರೊಟ್ಟಿ ಬೇಕಾ? ಅಷ್ಟು ಸಾಕಾಗತ್ತಾ? ಸ್ವೀಟ್ ಕೊಡು ಅಂತ. ಅಕ್ಕಿಗೆ ನೀಡೋಣ ಬೇಡ? ಅಕ್ಕಿಗೆ ನೀಡೋಣ ಬೇಡ. ಇದು ನೋಡಿ ಏನೈತಿ? ಸ್ವೀಟ್ ಇದು. ಬರ್ರಿ ನೋಡು, ನೋಡಿ ಹೆಂಗೈತಿ ನೋಡು ಮೊದಲು. ಖಾರ ಐತೆ, ಉಪ್ಪು ಐತೆ? ಹಾಂ, ಅಕ್ಕಿಗೆ ನೀಡೋಣ ಬೇಡ. ಹಾಂ, ಹೇಳ ನಿನಗೆ ಅಕ್ಕಿ ತಿನ್ನಂಗಿಲ್ಲ ಅಂತಂದು. ಕೇಳಕ್ಕಿ ಬೇಕಾ ಬೇಡ? ಮತ್ತೆ ಬೇಡ ಅಂದೆಲ್ಲ. ಸುಮ್ ಸುಮ್ಮನೆ ಹೇಳ್ತೀಯ ಎಲ್ಲರಿಗೆ ಹಂಗ ನೀನು. ನಡಿ. ಹಾಂ, ರೊಟ್ಟಿ ಒಣಗಿ. ಯಾವ ಊರು ನಿಂದು? ಹಾಂ, ಹೊಸಪೇಟ. ಏನು ಬೇಕು ನಿನಗೆ? ಸ್ವೀಟ್ ಬೇಕಾ? ಮತ್ತು ಅನ್ನ ಬೇಕಾ? ಸಾಂಬಾರು, ರೊಟ್ಟಿ ಬೇಕಾ? ಅಷ್ಟು ಸಾಕಾಗತ್ತಾ? ಸ್ವೀಟ್ ಕೊಡು ಅಂತ. ಅಕ್ಕಿಗೆ ನೀಡೋಣ ಬೇಡ? ಅಕ್ಕಿಗೆ ನೀಡೋಣ ಬೇಡ. ಇದು ನೋಡಿ ಏನೈತಿ? ಸ್ವೀಟ್ ಇದು. ಬರ್ರಿ ನೋಡು, ನೋಡಿ ಹೆಂಗೈತಿ ನೋಡು ಮೊದಲು. ಖಾರ ಐತೆ, ಉಪ್ಪು ಐತೆ? ಹಾಂ, ಅಕ್ಕಿಗೆ ನೀಡೋಣ ಬೇಡ. ಹಾಂ, ಹೇಳ ನಿನಗೆ ಅಕ್ಕಿ ತಿನ್ನಂಗಿಲ್ಲ ಅಂತಂದು. ಕೇಳಕ್ಕಿ ಬೇಕಾ ಬೇಡ? ಮತ್ತೆ ಬೇಡ ಅಂದೆಲ್ಲ. ಸುಮ್ ಸುಮ್ಮನೆ ಹೇಳ್ತೀಯ ಎಲ್ಲರಿಗೆ ಹಂಗ ನೀನು. ನಡಿ. ಹಾಂ, ರೊಟ್ಟಿ ಒಣಗಿ. ಯಾವ ಊರು ನಿಂದು? ಹಾಂ, ಹೊಸಪೇಟ. ಏನು ಬೇಕು ನಿನಗೆ? ಸ್ವೀಟ್ ಬೇಕಾ? ಮತ್ತು ಅನ್ನ ಬೇಕಾ? ಸಾಂಬಾರು, ರೊಟ್ಟಿ ಬೇಕಾ? ಅಷ್ಟು ಸಾಕಾಗತ್ತಾ? ಸ್ವೀಟ್ ಕೊಡು ಅಂತ.
ಅಕ್ಕಿಗೆ ನೀಡೋಣ ಬೇಡ, ಅಕ್ಕಿಗೆ ನೀಡೋಣ ಬೇಡ. ಇದು ನೋಡಿ ಏನೈತಿ, ಸ್ವೀಟ್ ಇದು. ನೋಡು ನೋಡಿ ಹೆಂಗೈತಿ ನೋಡು ಮೊದಲು. ಖಾರ ಐತೆ ಉಪ್ಪೈತೆ? ಹಾ, ಅಕ್ಕಿಗೆ ನೀಡೋಣ ಬೇಡ. ಹಾ, ಹೇಳ ನಿನಗೆ ಅಕ್ಕಿ ತಿನ್ನಂಗಿಲ್ಲ ಅಂತ ಕೇಳಕ್ಕೆ ಬೇಕಾ ಬೇಡ? ಮತ್ ಬೇಡ ಅಂದೆಲ್ಲ ಸುಮ್ ಸುಮ್ಮನೆ ಹೇಳ್ತೀಯ ಎಲ್ಲರಿಗೆ ಹಂಗ ನೀನು. ನಡಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.